ಪ್ರಜಾಧ್ವನಿ ಮತ್ತು Prabha Newsಗೆ ನನ್ನ ಸ್ವಾಗತ. ಇವತ್ತು ಏನಂತಂದರೆ, ನಮ್ಮ ಬಾಲ್ಯ ಸ್ನೇಹಿತರಾದ ಎಸ್ ಎಲ್ ರಂಗನಾಥ್ ಅವ್ರಿಗೆ ಒಂದು ಸಹಕಾರ ರತ್ನ, ಅಂದರೆ ಈಗ ಎಲ್ಲ ಬ್ಯಾಂಕ್, ವಿವಿಧ ವಿವಿಧ ಎಲ್ಲ ಬ್ಯಾಂಕ್ಗಳಲ್ಲೂ ಅವರು ಉತ್ತಮ ಒಂದು ಸೇವೆಯನ್ನು ಸಲ್ಲಿಸಿ ಇವತ್ತೊಂದು ಸಹಕಾರ ರತ್ನ ಪ್ರಶಸ್ತಿ ಇದಕ್ಕೆ ಅವರು ಪಾತ್ರರಾಗಿದ್ದಾರೆ. ಸೊ ಅವರಿಗೆ ನಾನು ಸ್ನೇಹಿತನಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಆದ್ದರಿಂದ ಅವರು ಮುಂದೆ ಹೆಚ್ಚು ಇನ್ನೂ ಒಳ್ಳೆಯ ಒಂದು, ಅಂದರೆ ಸಹಕಾರ ಸೊಸೈಟಿನಲ್ಲಿ ಇವತ್ತೇನು ಫೈನಾನ್ಷಿಯಲ್ ಇಂಥ ಒಂದು ವಾತಾವರಣದಲ್ಲಿ ಒಂದು ಉತ್ತಮ ವಾತಾವರಣನ ಕಲ್ಪಿಸಿ ಮುಂದೆ ಸಾರ್ವಜನಿಕ ಕ್ಷೇತ್ರ ಮತ್ತು ನಮ್ಮ ಸಹಕಾರ ಸಂಘ ಇದರಲ್ಲಿ ಬ್ಯಾಂಕ್ಗಳಲ್ಲಿ ಕೂಡ ಒಂದು ಒಳ್ಳೆಯ ಹೆಸರು ಗಳಿಸಲಿ ಅಂತೇಳಿ ನಾನು ಅವ್ರಿಗೆ ಅಭಿನಂದಿಸ್ತಾ ಇದ್ದೀನಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಿಜಕ್ಕೂ ಕೂಡ ಈ ಒಂದು ಏನು ಸಹಕಾರ ರತ್ನ ಪ್ರಶಸ್ತಿ ಮೊನ್ನೆ ಸ್ಟೇಟ್ ಫೆಡರೇಷನಿಂದ ನನಗೆ ಫೋನ್ ಕಾಲ್ ಮಾಡಿ ನಿಮಗೆ ಸಹಕಾರ ರತ್ನ ಅವಾರ್ಡ್ ಬಂದಿದೆ ಅಂತ ತಿಳಿಸಿದಾಗ ತುಂಬಾ ಖುಷಿಯಾಯಿತು. ಯಾಕಂದರೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕಂದರೆ ನಾನು ಈ ಸಹಕಾರಿ ಕ್ಷೇತ್ರದಲ್ಲಿ 20 ವರ್ಷದಿಂದ ಇದ್ದೀನಿ. ಆ 20 ವರ್ಷದಲ್ಲಿ ನನ್ನ ಎಷ್ಟು ನಂದು ಶ್ರಮ, ಒಟ್ಟಲ್ಲಿ ಎಲ್ಲ ರೀತಿಯಿಂದ ಶ್ರಮ ಹಾಕಿ ಯಾವುದೇ ಒಂದು ಸಂಸ್ಥೆಯಲ್ಲಿ ನಾನು ಡೈರೆಕ್ಟರ್ ಆಗಲಿ, ಅಧ್ಯಕ್ಷ ಆಗಲಿ, ತುಂಬ ಚೆನ್ನಾಗಿ ನಾನು ಕಾರ್ಯನಿರ್ವಹಣೆ ಮಾಡಿ ಆ ಸಂಸ್ಥೆನ ಎತ್ತರಕ್ಕೆ ತಗೊಂಡೋಗೋದಕ್ಕೆ ತುಂಬ ಶ್ರಮ ಹಾಕಿದ್ದೀನಿ. ಈ ಒಂದು ನನ್ನ ಒಂದು ಶ್ರಮನ ಗುರುತಿಸಿ ಕರ್ನಾಟಕ ಸರ್ಕಾರ ಹಾಗೂ ಸಹಕಾರ ಇಲಾಖೆ ನನ್ನನ್ನು ಈ ಒಂದು ಸಹಕಾರ ರತ್ನ ಪ್ರಶಸ್ತಿಗೆ ಆಯ್ಕೆ ಮಾಡಿರೋದಕ್ಕೆ ಆ ಒಂದು ಅಂದರೆ ಸಹಕಾರ ಇಲಾಖೆಯ ಮಂತ್ರಿಗಳಿಗೂ ಹಾಗೆ ಮುಖ್ಯಮಂತ್ರಿಗಳಿಗೂ ನಮ್ಮ ಕರ್ನಾಟಕ ಸರ್ಕಾರಕ್ಕೂ ಮತ್ತು ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ತಮ್ಮ ವಾಹಿನಿಯ ಮುಖಾಂತರ ನಾನು ಧನ್ಯವಾದಗಳು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಏನು ಬಯಸ್ತೀನಿ ಅಂದರೆ, ಹಿಂದೆ ನಾನು 20 ವರ್ಷದ ಕೆಳಗಡೆ ನಾನು ಟೌನ್ ಕೋಆಪರೇಟಿವ್ ಬ್ಯಾಂಕ್ ನಿರ್ದೇಶಕನಾಗಿ ಆಯ್ಕೆಯಾದಾಗ ನನ್ನ ಎಲ್ಲ ಒಂದು ಸಮಯನ ಮೀಸಲಿಟ್ಟು ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ಬ್ಯಾಂಕಿನ ಸೇವೆಗೆ ತೊಡಗಿಸ್ಕೊಂಡಿದ್ದೆ. ಹಾಗೆ ಬ್ಯಾಂಕು ಕೂಡ ಒಂದು ಒಳ್ಳೆಯ ಸ್ಥಾನ ಪಡೀತು. ಅದರ ಜೊತೆಯಲ್ಲಿ ಕಾಳಿದಾಸ ವಿದ್ಯಾವರ್ಧಕ ಸಂಘದ ನಿರ್ದೇಶಕನಾಗಿ, ತುಮಕೂರು ಕಾಳಿದಾಸ ವಿದ್ಯಾವರ್ಧಕ ಸಂಘದ ನಿರ್ದೇಶಕನಾಗಿ ಅಲ್ಲಿಯೂ ಕೂಡ ಉತ್ತಮ ಸೇವೆ ಸಲ್ಲಿಸಿದೆ. ಅಲ್ಲೂ ಕೂಡ ಯಾಕಂದರೆ ನಮ್ಮ ಸಮಾಜದ ಒಂದು ಸಂಸ್ಥೆ ಅದು. ಭಾಳಷ್ಟು ಜನ ವಿದ್ಯಾರ್ಥಿಗಳಿಗೆ ನನ್ನಿಂದ ಏನು ಸೇವೆ ಮಾಡೋದಕ್ಕೆ ಸಾಧ್ಯನೋ ಅಷ್ಟು ಕೂಡ ಕಾಳಿದಾಸ ವಿದ್ಯಾವರ್ಧಕ ಸಂಘದಲ್ಲಿ ನಾನು ತೊಡಗಿಸ್ಕೊಂಡು ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಒಂದು ಏನು ಹಾಸ್ಟೆಲ್ ವ್ಯವಸ್ಥೆ ಆಗ್ಬೋದು, ಅವ್ರಿಗೆ ವಿದ್ಯಾರ್ಥಿ ವೇತನ ಆಗ್ಬೋದು, ಅವನ್ನೆಲ್ಲ ಕೊಡಿಸೋದಕ್ಕೆ ತುಂಬಾ ಶ್ರಮ ಆಗದೆ. ಹಾಗೆ ಮುಂದುವರೆದು ಪಾವಗಡ ಸೌಹಾರ್ದ ಮಲ್ಟಿಪರ್ಪಸ್ ಬ್ಯಾಂಕ್ನ ಅಧ್ಯಕ್ಷನಾದೆ.
ಪಾವಗಡ ಬ್ಯಾಂಕ್.
ಅಲ್ಲೂ ಕೂಡ ಯಾಕಂದರೆ ಅದು ನಮ್ಮ ಶಿರಾ ಮೂಲದ್ದಲ್ಲ ಸಂಸ್ಥೆ, ಅದು ಪಾವಗಡ ತಾಲೂಕಿಂದು. ಅವರು ಕೂಡ ನನ್ನನ್ನು ಗುರುತಿಸಿ ಅಲ್ಲಿ ಅಧ್ಯಕ್ಷನ ಶಿರಾ ತಾಲೂಕು ಪಾವಗಡ ಸೌಹಾರ್ದದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ರು ಕೃಷ್ಣಾರೆಡ್ಡಿಯವರು. ಅಲ್ಲೂ ಕೂಡ ನಾನು ಅವ್ರಿಗೆ ಆ ಸಂಸ್ಥೆಗೆ ತುಂಬ ಶ್ರಮ ಹಾಕಿ ಇವತ್ತಿನ ದಿವಸ ಪಾವಗಡ ಸೌಹಾರ್ದ ಸ್ವಂತ ಕಟ್ಟಡದಲ್ಲಿ ಇವತ್ತು ಅದು ರನ್ನಿಂಗ್ ಆಗ್ತಾಯಿದೆ. ಅದರಲ್ಲೂ ಕೂಡ ನಾನು ತೊಡಗಿಸ್ಕೊಂಡು ಎಲ್ಲ ರೀತಿಯ ಸೇವೆ ನಾನು ಮಾಡೋದಕ್ಕೆ ಅವಕಾಶ ಆಯಿತು. ಹಾಗೆ ಮುಂದುವರೆದು ಕನಕಪತ್ತಿನ ಸಹಕಾರ ಸಂಘದಲ್ಲಿ ಈ 10 ವರ್ಷದಿಂದ ನಿರ್ದೇಶಕನಾಗಿ, ಹಾಗೆ ಈ 2 ವರ್ಷದಿಂದ ಅಧ್ಯಕ್ಷನಾಗಿ ಕನಕಪತ್ತಿನ ಸಹಕಾರ ಸಂಘ ಆ ವಿಚಾರದಲ್ಲಿ ತುಂಬಾ ನಾನು ಈ 2 ವರ್ಷದಲ್ಲಿ ಇನ್ವಾಲ್ವ್ ಆಗಿ ನನ್ನ ಎಷ್ಟು ಒಂದು ಏನು ದೇವರು ನನಗೆ ಅನುಗ್ರಹ ಕೊಟ್ಟಿದೆ ಅಷ್ಟು ಶ್ರಮ ಹಾಕಿ ಬ್ಯಾಂಕಿನ ಉನ್ನತಿಗೆ ನಾನು ಕಾರಣೀಭೂತನಾಗಿ ಇದ್ದೇನೆ ಅಂತ ನಿಮ್ಮ ವಾಹಿನಿಯ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಇದನ್ನೆಲ್ಲ ನಾನು ಯಾರ್ಯಾರು ನೆನೆಸ್ಕೋಬೇಕು ಈ ಸಂದರ್ಭದಲ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ಕನಕಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ, ಹಿಂದಿನ ಅಧ್ಯಕ್ಷರಾದ SK ದಾಸಪ್ಪನವರು, ಅವರು ಹಾಕ್ಕೊಟ್ಟಂಥ ಸಂಸ್ಥೆ ಅದು ಕನಕ ಬ್ಯಾಂಕು. ಅವರು ಹಾಕ್ಕೊಟ್ಟಿದ್ದು, ಅವರ ಹುಟ್ಟಾಕಿದಂಥ ಸಂಸ್ಥೆ. ಅವ್ರು ಏನು ಮುನ್ನಡೆಸ್ಕೊಂಡು ಬಂದರು ಅದೇ ಆದಿಲ್ಲಿ ನಾನು ಕೂಡ ಇನ್ನೂ ಶ್ರಮ ಹಾಕಿ ತುಂಬ ಚೆನ್ನಾಗಿ ತಗೊಂಡು ಹೋಗ್ತಿದ್ದೀನಿ ಅಂತ ನಿಮ್ಮ ವಾಹಿನಿಯ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನನ್ನ ಈ ಒಂದು ಸೇವೆಯಲ್ಲಿ ಭಾಳಷ್ಟು ಮಹನೀಯರಿದ್ದಾರೆ. ಯಾಕಂದರೆ ತುಂಬ ಜನ, ಯಾಕಂದರೆ ಅದರಲ್ಲೂ ವಿಶೇಷವಾಗಿ ನಾನು ಇನ್ನೊಂದು ನಿಮ್ಮ ವಾಹಿನಿ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಶ್ರೀಮತಿ, ಯಾಕಂದರೆ ಈಗ ಈ ಸಾರ್ವಜನಿಕ ಜೀವನದಲ್ಲಿ ನನ್ನ ಒಂದು ಈಗ ಏನಾದರೂ ನಾನು ಹೊರಗಡೆ ಒಂದು ಕೆಲಸಕ್ಕೆ ಹೋದಾಗ ಅವಳದು ತುಂಬ, ಯಾಕಂದರೆ ನಾನು ಅವ್ರಿಗೆ ಇನ್ ಟೈಮಲ್ಲಿ ನಾನು ಇದು ಸಿಗೋಕ್ಕಾಗ್ತಾ ಇರೋಲ್ಲ. ಸಂಸಾರದಲ್ಲಿ ತುಂಬ ಜವಾಬ್ದಾರಿಯಿಂದ ಅವಳು ನಿಭಾಯಿಸ್ಕೊಂಡು ನನ್ನ ಈ ಸಹಕಾರಿ ಕ್ಷೇತ್ರ ಆಗ್ಬೋದು, ರಾಜಕೀಯ ಕ್ಷೇತ್ರ ಆಗ್ಬೋದು, ಎರಡರಲ್ಲೂ ಅತಿ ಹೆಚ್ಚಿನದಾಗಿ ತೊಡಸ್ಕೊಳ್ಳೋದಕ್ಕೆ ಅವಳು ತುಂಬ ಕಾರಣೀಭೂತಳಾಗಿದ್ದಾಳೆ. ಅವಳನ್ನು ಹಾಗೂ ನನ್ನ ತಂದೆ ತಾಯಿನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೇನೆ. ಯಾಕಂದರೆ ಇವರೆಲ್ಲ ಸಹಕಾರದಿಂದ ನಾನು ಕೂಡ ಈ ಒಂದು ಸಹಕಾರ ಕ್ಷೇತ್ರ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಈ ಮಟ್ಟದಕ್ಕೆ ಬರೋದಕ್ಕೆ ಸಾಧ್ಯ ಆಗಿದೆ.
ಈ ಒಂದು ಸಂದರ್ಭದಲ್ಲಿ ತುಂಬ ಜನನ ನಾನು ನೆನಪು ಮಾಡ್ಕೊಳ್ತಿದ್ದೀನಿ. ಯಾಕಂದರೆ ಅವ್ರನ್ನೆಲ್ಲ ಹೇಳೋದಕ್ಕೆ ತುಂಬ ಇದಾಗುತ್ತೆ. ಭಾಳಷ್ಟು ಜನ ಇದರ ನನ್ನ ಒಂದು ಶ್ರಮದಿಂದ ಭಾಳಷ್ಟು ಜನ ಇದ್ದಾರೆ. ಅವ್ರನ್ನೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತಾ, ಈ ಒಂದು ಮತ್ತೊಮ್ಮೆ ಸಹಕಾರಿ ರತ್ನ ಅವಾರ್ಡು ರಾಜ್ಯ ಸರ್ಕಾರ ನನಗೇನು ಅನುವು ಮಾಡಿಕೊಟ್ಟಿದೆ, ಮುಂದೆ ನಾನು ಇನ್ನೂ ಹೆಚ್ಚಿನದಾಗಿ ಜವಾಬ್ದಾರಿಯಿಂದ ಈ ಒಂದು ಇಲಾಖೆ ಸಹಕಾರ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನದಾಗಿ ತೊಡಗಿಸ್ಕೊಳ್ಳೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ನಿಮ್ಮ ವಾಹಿನಿ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ನಾನು ಭಾಳಷ್ಟು ಜನನ ನೆನಪು ಮಾಡ್ಕೊಳ್ಳೇಬೇಕಾದಂಥ ವ್ಯಕ್ತಿಗಳು ಅಂದರೆ ಈ ಸಹಕಾರ ಇಲಾಖೆ ಮಂತ್ರಿಗಳಾದಂಥ ಕೆ.ಎನ್. ರಾಜಣ್ಣ ಸಾಹೇಬರು. ಅವ್ರು ಯಾಕಂದರೆ ಈ ಕ್ಷೇತ್ರದಲ್ಲಿ ತುಂಬ ದುಡಿದಿದ್ದಾರೆ. ಅವರ ಒಂದು ನಾವು ಆ ಮಾರ್ಗದರ್ಶನದಲ್ಲಿ ಈಗ ಅವರು ಈ ಒಂದು ನನ್ನನ್ನು ಗುರುತಿಸಿದ್ದು ರಾಜಣ್ಣ ಅವರೇ ಅಂತ ನಾನು ಕಡಾಖಂಡಿತವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ರಾಜಣ್ಣ ಅವರಾಗ್ಬೋದು, ಅವ್ರ ಮಗ ರಾಜೇಂದ್ರ ಅವರಾಗ್ಬೋದು, ಹಾಗೆ ಅದ್ರ ಜೊತೆಯಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಡಿ.ಬಿ. ಜಯಚಂದ್ರ ಸಾಹೇಬರು ಅವರು, ಯಾಕಂದರೆ ಅವ್ರು ನಾನು ಯಾವತ್ತೂ ನಾನು ನೆನೆಸ್ಕೊಳ್ಳೇಬೇಕಾಗುತ್ತೆ. ಅವರು ನಾನು ಅವರನ್ನ ಶಿಷ್ಯನಾಗಿ ಈ ಒಂದು ಪ್ರಶಸ್ತಿ ಪಡೆದಾಗ ಅವ್ರಿಗೆ ನಾನು ಫೋನ್ ಮುಖಾಂತರ ಹೇಳಿದಾಗ ತುಂಬ ಖುಷಿಪಟ್ಟರು, ತುಂಬಾ ತುಂಬ ಖುಷಿಪಟ್ಟರು. ಒಳ್ಳೇದು ಕಣೋ, ತುಂಬ ಖುಷಿ ಆಗುತ್ತೆ ಅಂತ ಅವರು ಕೂಡ ತುಂಬ ಖುಷಿಪಟ್ಟರು. ಅದ್ರ ಜೊತೆಯಲ್ಲಿ ಯಾಕಂದರೆ ನಾನು ಈ ರಾಜಕಾರಣದಲ್ಲಿ ನಾನು ಈ ಒಂದು ಇದಕ್ಕೆ ಬಂದಿದ್ದು ಎಸ್.ಕೆ. ಸಿದ್ದಣ್ಣವರು ಅವರ ಮಾರ್ಗದರ್ಶನದಲ್ಲಿ. ಯಾಕಂದರೆ ಅವರು ಇವತ್ತಿಲ್ಲ, ಆದರೂ ಕೂಡ ನಾನು ಅವ್ರನ್ನ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೊಳ್ತೇನೆ. ಯಾಕಂದರೆ ಈ ಒಂದು ರಾಜಕೀಯ ಕ್ಷೇತ್ರದಲ್ಲಿ ನನ್ನ ಈ ಒಂದು ಬೆಳವಣಿಗೆಗೆ ಅವರು ಕೂಡ ಪ್ರಮುಖ ಕಾರಣ. ಹಾಗೆ ತುಂಬ ಜನ, ಯಾಕಂದರೆ ಪ್ರಜಾಪ್ರಗತಿ ನಾಗಣ್ಣವರು ಆಗ್ಬೋದು, ಅವರು ಕೂಡ ಯಾವಾಗೂ ನಾನು ಗೈಡ್ ಮಾಡ್ತಾ ಇರ್ತಾರೆ. ಈ ಸಹಕಾರ ಕ್ಷೇತ್ರದಲ್ಲಿ ಈಗ ಈ ಥರ ಇದ್ದರೆ ಒಳ್ಳೆಯದು, ಈ ಥರ ಮಾಡಿದ್ರೆ ಸಂಸ್ಥೆ ಎತ್ತರಕ್ಕೆ ಬರುತ್ತೆ ಅಂತ ಅವರು ಕೂಡ ತುಂಬಾ ನನ್ನ ಗೈಡ್ ಮಾಡ್ತಿರ್ತಾರೆ. ಹಾಗಾಗಿ ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಭಾಳಷ್ಟು ಜನ ನನ್ನ ಹಿರೀಕರಿದ್ದಾರೆ. ಯಾಕಂದರೆ ನನ್ನ ಅಕ್ಕ ಭಾವಂದ್ರಾಗ್ಬೋದು, ಎಲ್ಲರೂ ಆಗ್ಬೋದು. ಈ ಒಂದು ಕನಕ ಪತ್ತಿನ ಸಹಕಾರ ಸಂಘದ ಸಂಸ್ಥಾಪಕ ಉಪಾಧ್ಯಕ್ಷರಾದ ಡಾಕ್ಟರ್ ಮಂಜುನಾಥ್ ಅವರಾಗ್ಬೋದು, ಅವರು ಕೂಡ ಇದರಲ್ಲಿ ನನ್ನ ಈ ಬೆಳವಣಿಗೆಗೆ ಕಾರಣೀಭೂತರು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಇವ್ರನ್ನೆಲ್ಲ ನಾನು ನೆನಪು ಮಾಡ್ಕೊಳ್ಳೇಬೇಕಾಗುತ್ತೆ. ಇವರೆಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ, ಆಮೇಲೆ ಮೇಯ್ನ್ ಯಾಕಂದರೆ ಈ ಕನಕ ಪತ್ತಿನ ಸಹಕಾರ ಸಂಘದಲ್ಲಿ ತುಂಬ ಮುಖ್ಯವಾಗಿ ಎಲ್ಲ ಒಂದು ಈ ನಮ್ಮ ಕನಕ ಬ್ಯಾಂಕ್ ಇಷ್ಟು ಬೆಳವಣಿಗೆ ಆಗೋದಕ್ಕೆ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರಾದ ಲಕ್ಷ್ಮಣ್ ಅವರು ಪ್ರಮುಖ ಕಾರಣರು.
ಲಕ್ಷ್ಮಣ್ ಅವ್ರ ಪಾತ್ರ
ಯಾಕಂದರೆ ಈಗ ಏನೇ ನಾವು ಅಧ್ಯಕ್ಷರು ನಿರ್ದೇಶಕರಿರಲಿ, ಅದರದ್ದು ಒಂದು ಭಾಗ ಕೂಡ ವ್ಯವಸ್ಥಾಪಕ ನಿರ್ದೇಶಕರು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ವ್ಯವಸ್ಥಾಪಕ ನಿರ್ದೇಶಕರಲ್ಲದೆ ಆ ಬ್ಯಾಂಕಿನ ಎಲ್ಲ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು, ಹಾಗೆ ಎಲ್ಲ ಏನು ಅಧಿಕಾರಿ ವರ್ಗ ಕೂಡ ಇದಕ್ಕೆ ಶ್ರಮ ಹಾಕಿದ್ದಾರೆ. ಹಾಗಾಗಿ ಇವ್ರನ್ನೆಲ್ಲ ನಾನು ಅವ್ರ ನೆನ್ಪು ಮಾಡ್ಕೊಳ್ಳೇಬೇಕಾಗುತ್ತೆ.
ಇನ್ನೊಂದು ವಿಶೇಷತೆ ಅಂದರೆ ನಿಮ್ಮ ಮುಖಾಂತರ ಹೇಳೋದಕ್ಕೆ ಬಯಸ್ತೇನೆ. ಈ ಬ್ಯಾಂಕಿಂಗ್ ಸೆಕ್ಷನಲ್ಲಿ ಮೂರು ವಿಧ ಇದೆ: ಅರ್ಬನ್ ಬ್ಯಾಂಕ್, ಪತ್ತಿನ ಸಹಕಾರ ಸಂಘ, ಸೌಹಾರ್ದ. ನನಗೆ ದೇವರ ಅವಕಾಶ ಮಾಡಿಕೊಟ್ಟು ಈ ಮೂರೂ ವರ್ಗದಲ್ಲಿ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿದೆ. ಯಾಕಂದರೆ ಅರ್ಬನ್ ಬ್ಯಾಂಕ್ ಅಂದರೆ ಟೌನ್ ಕೋಆಪರೇಟಿವ್ ಬ್ಯಾಂಕಲ್ಲಿ ನಾನು ನಿರ್ದೇಶಕನಾಗಿ 15 ವರ್ಷದಿಂದ ಸೇವೆ ಸಲ್ಲಿಸಿದೆ. ಪತ್ತಿನ ಸಹಕಾರ ಸಂಘ ಅಂದರೆ ಕನಕ ಪತ್ತಿನ ಸಹಕಾರ ಸಂಘ, ಇದರಲ್ಲೂ ಕೂಡ ಅಧ್ಯಕ್ಷನಾಗಿ, ನಿರ್ದೇಶಕನಾಗಿ 10 ವರ್ಷದಿಂದ ಸೇವೆ ಸಲ್ಲಿಸ್ಕೊಂಡು ಬಂದಿದ್ದೀನಿ. ಹಾಗೆ ಸೌಹಾರ್ದ ಅಂದರೆ ಪಾವಗಡ ಸೌಹಾರ್ದ. ಯಾಕಂದರೆ ನನಗೆ ಈ ಒಂದು ಮೂರು ವರ್ಗದಲ್ಲಿ ಕೆಲಸ ಮಾಡುವಂಥ ಅವಕಾಶ ಸಿಕ್ತು. ಹಾಗಾಗಿ ಇವರೆಲ್ಲರಿಗೂ ನಾನು ಏನು ಪಾವಗಡ ಪತ್ತಿನ ಸೌಹಾರ್ದ ಬ್ಯಾಂಕ್ ಇದೆಯಲ್ಲ, ಅದ್ರದ್ದು ಅಧ್ಯಕ್ಷರು ಕೃಷ್ಣಾರೆಡ್ಡಿ ಅವರು, ಅವ್ರಿಗೂ ತುಂಬ ನನಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಈ ಒಂದು ವಿಚಾರದಲ್ಲಿ ನಾನು ಹೇಳ್ತೀನಲ್ಲ, ತುಂಬ ಮಹನೀಯರು, ನನ್ನ ಸ್ನೇಹಿತರು, ಸಂಬಂಧಿಕರು ಭಾಳಷ್ಟು ಜನ ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡು ನನಗೆ ಈ ಒಂದು ಸಹಕಾರಿ ರತ್ನ ಅವಾರ್ಡ್ ಬರೋದಕ್ಕೆ ಇವರೆಲ್ಲ ಕಾರಣೀಭೂತರಾಗಿದ್ದಾರೆ. ಇವ್ರನ್ನೆಲ್ಲ ನಾನು ಮತ್ತೊಮ್ಮೆ ನಿಮ್ಮ ವಾಹಿನಿ ಮುಖಾಂತರ ಧನ್ಯವಾದ ತಿಳಿಸ್ತಾ, ಮತ್ತೊಮ್ಮೆ ನಾನು ಈ ಒಂದು ನಿಮ್ಮ ವಾಹಿನಿ ಮುಖಾಂತರ ಕರ್ನಾಟಕ ಸರ್ಕಾರ ಹಾಗೂ ಕೆ.ಎನ್. ರಾಜಣ್ಣವ್ರಿಗೆ ಮತ್ತೊಮ್ಮೆ ನಾನು ಧನ್ಯವಾದ ತಿಳಿಸ್ತೇನೆ.
ನಾನು ಎಸ್.ಎಲ್. ರಂಗನಾಥ್ ಅವರ ಧರ್ಮಪತ್ನಿ ಕನ್ಯಾಕುಮಾರಿ ಅಂತ. ಇವತ್ತು ನಿಜಕ್ಕೂ ಅವ್ರಿಗೆ ಒಂದು ಪ್ರಶಸ್ತಿ ಬಂದಿರೋದು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಅವರ ಒಂದು ಕಾಯಕ ನಿಷ್ಠೆ ಹಾಗೂ ಸಹಕಾರ ಸೇವಾ ಮನೋಭಾವ, ಸಮಾಜ ಸೇವೆ, ಸರಳ ಸಜ್ಜನಿಕೆಯ ವ್ಯಕ್ತಿಯವರು. ಇವತ್ತು ನಿಜಕ್ಕೂ ನಾನು ತುಂಬಾ ಖುಷಿ ಆಗ್ತಾ ಇದೆ ಅವ್ರಿಗೂ ಈ ಒಂದು ಪ್ರಶಸ್ತಿ ಬಂದಿರೋದು. ಯಾಕೆಂದ್ರೆ ಅವರು, ನಾನು ಓಪನ್ ಆಗಿ ಹೇಳ್ಬೇಕು ಅಂತ ಅಂದ್ರೆ, ಅವರು ಮನೆಗಿನ್ನ ಹೆಚ್ಚಿನದಾಗಿ ಹೊರಗಡೆ ಸಮಾಜಮುಖಿ ಕೆಲಸಗಳಲ್ಲಿ ಜಾಸ್ತಿ ತೊಡಗಿಸ್ಕೊಂತಾರೆ. ಅದಕ್ಕೆ ನಾನು ನನ್ನ ಕೈಲಾದಷ್ಟು ಸಹಕಾರವನ್ನ ನಾನು ಮಾಡಿದ್ದೀನಿ. ಈ ಒಂದು ಇಬ್ಬರ ಒಂದು ಇದರಿಂದ ಅವ್ರಿಗೆ ಇವತ್ತು ಈ ಸಹಕಾರ ರತ್ನ ಪ್ರಶಸ್ತಿ ಬಂದಿದೆ. ನಾನು ಇವತ್ತು ಅವ್ರ ಹೆಂಡತಿ ಅಂತ ಹೇಳ್ಕೊಳಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ. ಯಾಕೆಂದ್ರೆ ಇದು ರಾಜ್ಯ ಪ್ರಶಸ್ತಿ ಬಂದಿರೋದ್ರಿಂದ ತುಂಬಾ ಖುಷಿ ಆಗ್ತಾ ಇದೆ. ಈ ಒಂದು ಪ್ರಶಸ್ತಿಗೆ ಎಲ್ಲರೂ ಕಾರಣಕರ್ತರಾಗಿದ್ದಾರೆ. ನಮ್ಮ ಸಮಾಜದ ಬಂಧುಗಳಾಗಿರ್ಬೋದು, ಸ್ನೇಹಿತರು, ಸಂಬಂಧಿಕರು, ಹಿತೈಷಿಗಳು ಎಲ್ಲರೂ ಈ ಒಂದು ಪ್ರಶಸ್ತಿಗೆ ಕಾರಣಕರ್ತರಾಗಿದ್ದಾರೆ. ಅವ್ರಿಗೆಲ್ರಿಗೂ ನಾವು ವೈಯಕ್ತಿಕವಾಗಿ ನಾನು, ನನ್ನ ಮಕ್ಕಳು ಹಾಗೂ ನಮ್ಮ ಕುಟುಂಬದವರೆಲ್ಲರ ಕಡೆಯಿಂದ ಅವ್ರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮುಂದೆ ಇನ್ನೂ ಅದೇ ರೀತಿ ಅವರು ಸಮಾಜಮುಖಿ ಕೆಲಸಗಳಲ್ಲಿ ಇನ್ನೂ ಅತ್ಯುನ್ನತ ಸೇವೆಗಳನ್ನ ಮಾಡಲಿ. ಅದಕ್ಕೆ ಸಂಪೂರ್ಣ ನಾನು ಸಹಕಾರ ಕೊಡ್ತೀನಿ ಅಂತ ಈ ಒಂದು ವಾಹಿನಿ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.